ಹಾಯ್, ಹಲೋ, ನಮಸ್ಕಾರ. TRIO'S KITCHEN and VLOGSಗೆ ಸ್ವಾಗತ. ನಾನಿವತ್ತು bondas sukka ಹೇಗೆ ಮಾಡುವುದು ಅಂತೇಳಿ ಹೇಳಿ ನಿಮಗೆ ತೋರಿಸಿಕೊಡ್ತೀನಿ. ನೋಡಿ ಹೇಗೆ ಬಂದಿದೆ ಅಂತೇಳಿ ಹೇಳಿ. ತುಂಬ ಟೇಸ್ಟಿಯಾಗಿರ್ತದೆ ಇದು, ಬೇಗ ಕೂಡ ಆಗ್ತದೆ, ಕ್ವಿಕ್ಕಾಗಿ ಮಾಡ್ಬೋದು. ಸರಳವಾಗಿ ಹೇಗೆ ಮಾಡುವುದು ಅಂತೇಳಿ ಹೇಳಿ ನಾನು ಹೇಳಿಕೊಡ್ತೇನೆ. ಬನ್ನಿ ನೋಡುವ ಹೇಗೆ ಮಾಡುವುದು ಅಂತೇಳಿ ಹೇಳಿ. ಬೊಂಡಾಸ್ ಸುಕ್ಕಕ್ಕೆ ನಾನು ಬೊಂಡಾಸ್ ತಗೊಂಡಿದ್ದೇನೆ ನೋಡಿ. ಇದನ್ನು ಕ್ಲೀನ್ ಮಾಡಿ ಕಟ್ ಮಾಡಿಕೊಂಡು ಬರುವ. ಮಸಾಲೆಗೆ ಏನೇನು ಬೇಕು ಅಂತೇಳಿ ಹೇಳಿ ಹೇಳ್ತೀನಿ. ಇದೆಲ್ಲ ಸಾಮಗ್ರಿಗಳನ್ನು ಪುಡಿ ಮಾಡ್ಕೊಂಡು ಬರಬೇಕು, ಹುರಿದು ಪುಡಿ ಮಾಡ್ಕೊಂಡು ಬರಬೇಕು. ನೋಡಿ, ಇಲ್ಲಿ ಬಡೆ ಸೊಪ್ಪು ತಗೊಂಡಿದ್ದೇನೆ ನಾನು, ಸೋಂಪು ಒಂದು ಅರ್ಧ ಚಮಚದಷ್ಟು ಬಡೆ ಸೊಪ್ಪು ತಗೊಂಡಿದ್ದೇನೆ, 4 ಲವಂಗ ತಗೊಂಡಿದ್ದೇನೆ, 2 ಸಣ್ಣ ತುಂಡು ಚಕ್ಕೆ ತಗೊಂಡಿದ್ದೇನೆ, ಅರಶಿನ 1/4 ಟೀ ಸ್ಪೂನು, ಇದು ಜಾಯಿಕಾಯಿ ಒಂದು ಸಣ್ಣ ತುಂಡು ಸಾಕು, ಇದು ಸ್ಟಾರ್ ಒಂದಿಷ್ಟು ಸಾಕು, ಅರ್ಧ ಟೇಬಲ್ ಸ್ಪೂನಷ್ಟು ಕರಿಮೆಣಸು, 2 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ, 1 ಟೇಬಲ್ ಸ್ಪೂನಷ್ಟು ಜೀರಿಗೆ, 1 ಪಲಾವ್ ಎಲೆ, ಇಷ್ಟು ಸಾಕು. ನಂತರ ಇಲ್ಲಿ ಒಣಮೆಣಸು ತಗೊಂಡಿದ್ದೇನೆ ನಾನು, ಒಂದು 10 ಒಣಮೆಣಸು ತಗೊಂಡಿದ್ದೇನೆ. ಇದನ್ನು ನಾವು ಫ್ರೈ ಮಾಡ್ಕೊಂಡು ಬರುವ. ನಾನು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೊಂಡಿದ್ದೇನೆ. ಅದಕ್ಕೆ ಇವಾಗ ಮೆಣಸು ಹಾಕುವ, ಒಣಮೆಣಸು ಹಾಕಿ ಹುರಿದುಕೊಳ್ಳುವ. ಇವಾಗ ಸ್ಪೈಸಿ ಐಟಮ್ಸ್ ಎಲ್ಲ ಹಾಕಿ ಹುರಿದುಕೊಳ್ಳುವ. ಸ್ಲೋ ಫ್ಲೇಮಲ್ಲಿ ಹುರಿದುಕೊಳ್ಳಿ. ಇವಾಗ ಒಗ್ಗರಣೆ ಸೊಪ್ಪು ಹಾಕುವ ಒಂದು ಸ್ವಲ್ಪ. ಇದು ತಣ್ಣಗಾದ ನಂತರ ಪುಡಿ ಮಾಡ್ಕೊಂಡು ಬರುವ. ನೋಡಿ, ಈ ಥರ ಪೌಡ್ರ್ ಮಾಡ್ಕೊಂಡಿದ್ದೇನೆ ನಾನು. ಇಲ್ಲಿ ನಾನು ಒಗ್ಗರಣೆಗೆ ಒಂದು 2 ದೊಡ್ಡ ಗಾತ್ರದ ಈರುಳ್ಳಿ, 1 ಟೊಮೆಟೊ, ಅರ್ಧ ಕ್ಯಾಪ್ಸಿಕಮ್ಮು, ಒಂದು ಸಣ್ಣ ತುಂಡು ಶುಂಠಿ, ಒಂದು ಇಡೀ ಬೆಳ್ಳುಳ್ಳಿ ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೇನೆ ಇದನ್ನೆಲ್ಲ. ಇವಾಗ ಒಂದು ಬಾಣಲೆ ಇಟ್ಟು ಅದಕ್ಕೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕುವ. ನಂತರ ಸಣ್ಣಗೆ ಹೆಚ್ಚಿಟ್ಟ ಬೆಳ್ಳುಳ್ಳಿ ಹಾಕುವ. ಇವಾಗ ಶುಂಠಿ ಹಾಕಿದ್ದೇನೆ ನಾನಿಲ್ಲಿ, ಸಣ್ಣಗೆ ಹೆಚ್ಚಿಕೊಂಡು ಹಾಕಬೇಕು. ಇವಾಗ ಸಣ್ಣಗೆ ಹೆಚ್ಕೊಂಡ ಈರುಳ್ಳಿ ಹಾಕುವ.
ಇದು ಫ್ರೈ ಆಗಲಿ, ಸರಿ, ಗೋಲ್ಡನ್ ಬ್ರೌನ್ ಬಣ್ಣ ಬರಲಿ. ಇವಾಗ ಟೊಮೆಟೊ ಹಾಕುವ. ಒಗ್ಗರಣೆ ಸೊಪ್ಪು ಕೂಡ ಹಾಕುವ, ಕರಿಬೇವು ಹಾಕಿ ಫ್ರೈ ಮಾಡುವ. ನಾನಿಲ್ಲಿ ಕ್ಯಾಪ್ಸಿಕಮ್ ಕೂಡ ಹಾಕ್ತಿದ್ದೇನೆ, ಟೇಸ್ಟ್ ಒಳ್ಳೆ ಆಗ್ತದೆ ಅಂತೇಳಿ ಹೇಳಿ ಸುಕ್ಕಕ್ಕೆ. ನೀವು ಬೇಕಾದರೆ ಹಾಕ್ಬೋದು, ಇಲ್ಲದಿದ್ದರೆ ಸ್ಕಿಪ್ ಮಾಡ್ಬೋದು. ಕ್ಯಾಪ್ಸಿಕಮ್ ಹಾಕಿದರೆ ತುಂಬ ಟೇಸ್ಟ್ ಆಗ್ತದೆ ಸುಕ್ಕ. ಇವಾಗ ನಾನಿಲ್ಲಿ ಈ ಥರ ಬೊಂಡಸ್ನ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಇದನ್ನು ತೊಳೆದು ಇದಕ್ಕೆ ಹಾಕುವ, ತೊಳೆದು ತಂದಿದ್ದೇನೆ, ಈಗ ಹಾಕುವ. ನೀರೆಲ್ಲ ಹಿಂಡಿ ಹಾಕಬೇಕು. ಇವಾಗ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳುವ. ಸ್ಲೋ ಫ್ಲೇಮಲ್ಲಿ ಬೇಯಲು ಇಡಬೇಕು. ಈಗ ಉಪ್ಪು ಆ್ಯಡ್ ಮಾಡ್ಕೊಳ್ತಿದ್ದೇನೆ ನಾನು. ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕೊಳ್ತಿದ್ದೇನೆ. ಇವಾಗ ಲಿಡ್ ಕ್ಲೋಸ್ ಮಾಡಿ ಬೇಯಲಿಕ್ಕಿಡುವ. ಇವಾಗ ಬೆಂದಿದೆ ನೋಡುವ, ಬೆಂದಿದೆ. ಇವಾಗ ಮಸಾಲೆ ಹಾಕುವ. ನಾವು ಪುಡಿ ಮಾಡಿ ಇಟ್ಕೊಂಡಿದ್ದೇವಲ್ವ, ಅದು ಒಂದು 4 ಟೇಬಲ್ ಸ್ಪೂನಷ್ಟು ಹಾಕುವ. ಖಾರ ನೋಡಿ ಹಾಕುವ. ಸ್ವಲ್ಪ ಮಸಾಲೆಯೊಟ್ಟಿಗೆ ಬೇಯಲಿ. ಸ್ಲೋ ಫ್ಲೇಮಲ್ಲಿ ಇಡಿ, ಸ್ವಲ್ಪ ಮಸಾಲೆ ಒಟ್ಟಿಗೆ ಬೇಯಲಿ. ಇವಾಗ ನಾನು ಅರ್ಧ ಸಣ್ಣ ಗಾತ್ರದ ಲಿಂಬೆಹಣ್ಣು ಹಾಕ್ತಿದ್ದೇನೆ ಹುಳಿಗೆ. ಅರ್ಧ ಲಿಂಬೆಹಣ್ಣು ಸಾಕು. ಇವಾಗ ನಾನು ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ತಿದ್ದೇನೆ. ಒಂದು ಅರ್ಧ ಬೌಲಷ್ಟು ಕಾಯಿ ತುರಿ ಹಾಕುವ. ಇವಾಗ ಆಗಿದೆ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕೊಳ್ಳುವ. bondas sukka ರೆಡಿಯಾಗಿದೆ ನೋಡಿ. ತುಂಬ ಸರಳವಾಗಿ bondas sukka ಹೇಗೆ ಮಾಡೋದು ಅಂತೇಳಿ ಹೇಳಿ.